ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅತ್ತ ತೀರಾ ಬಡವರೂ ಅಲ್ಲದ, ಇತ್ತ ತೀರಾ ಅನ್ನುವಷ್ಟು ಶ್ರೀಮಂತರೂ ಅಲ್ಲದ, ಸ್ವಲ್ಪ ಜಿಪುಣತನಕ್ಕೆ ಹೆಸರಾದ ಅತ್ಯಂತ ಸರಳ ಸುಂದರ ಸಾಂಸ್ಕೃತಿಕ ಲಿಂಗವಂತರ ಅರ್ಥಾತ್ ಶರಣರ ಸಮುದಾಯ ಈ ಬಣಜಿಗ ಸಮಾಜ. ಇದು ಜಾತಿ ಭೇದವಲ್ಲ, ಸ್ವಜಾತಿಯ ಸ್ವಾಭಿಮಾನ, ಇತಿಹಾಸದ ಅರಿವು, ಒಂದರ್ಥದಲ್ಲಿ ಸಿಂಹಾವಲೋಕನ, ನಡೆಯಬೇಕಾದ ದೂರದ ಹಾದಿಯ ಮಾಹಿತಿ ಅಷ್ಟೇ. ಈ ಸಮುದಾಯಕ್ಕೆ ಬಹುದೊಡ್ಡ ಇತಿಹಾಸವಿದೆ. ವಾಣಿ, ವೈಶ್ಯ, ಶೆಟ್ಟಿ, ಬಲಿಜ, ಶ್ರೇಷ್ಠಿ, ವಣಿಕ ಹೀಗೆ ಹಲವಾರು ಹೆಸರುಗಳಿಂದ ಕರೆಯಲ್ಪಡುವ ಸಮಾಜ ಈ ಬಣಜಿಗ ಸಮುದಾಯ. ಇಲ್ಲಿ ಸರ್ವಜ್ಞನ ಒಂದು ತ್ರಿಪದಿ ನೆನಪಾಗ್ತದ. ಸುಳ್ಳು ಸಿಂಪಿಗ ಬಲ್ಲ, ಎಳ್ಳು ಗಾಣಿಗ ಬಲ್ಲ, ಕಳ್ಳರನು ಬಲ್ಲ ತಳವಾರ, ಬಣಜಿಗ ಎಲ್ಲವನು ಬಲ್ಲ ಸರ್ವಜ್ಞ. ಹೀಗೆ ಸರ್ವಜ್ಞನ ತ್ರಿಪದಿಯಲ್ಲಿ ಈ ಸಮುದಾಯದ ಜನರನ್ನ ಬಿಂಬಿಸಲಾಗಿದೆ. ಲಿಂಗವಂತ ಮಠಗಳನ್ನ ಕಟ್ಟಿ ಬೆಳೆಸುವಲ್ಲಿ ಬಹುಪಾಲು ಕೊಡುಗೆ ನೀಡಿದ್ದು ಬಣಜಿಗ ಸಮುದಾಯ. ಗದುಗಿನ ಮೂಲಕರ್ತೃ ಹಾಗೂ ನಾಡಿನಾದ್ಯಂತ ವಿರಕ್ತ ಮಠಗಳನ್ನು ಹುಟ್ಟುಹಾಕುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಎಡೆಯೂರಿನ ತೋಂಟದ ಸಿದ್ಧಲಿಂಗ ಮಹಾಯತಿಗಳೂ ಕೂಡ ಬಣಜಿಗರು. 3000 ಮಠದ ಕರ್ತೃಗದ್ದುಗೆಯು ಬಣಜಿಗರಾದ ಗುರುಸಿದ್ಧ ಶೆಟ್ಟರವರದ್ದು. ಕರ್ನಾಟಕದ ಬಹುಪಾಲು ಮಠಗಳನ್ನು ಸಾಕಿ ಬೆಳೆಸಿದವರು ಬಣಜಿಗರು ಎಂಬುದು ನಿರ್ವಿವಾದ. ವಾಸ್ತವ ಹೀಗಿದ್ದರೂ ಇವತ್ತು ಬಣಜಿಗ ಸಮಾಜವನ್ನ ಹೈಜಾಕ್ ಮಾಡುವ ಪದ್ಧತಿಯನ್ನು ಜಾತಿಗೆ ಸೀಮಿತರಾದವರು ಬೆಳೆಸಿಕೊಂಡಿದ್ದಾರೆ. ಮಠಗಳಿಗೆ ಉತ್ತರಾಧಿಕಾರಿಗಳಾಗಿ ನೇಮಿಸುವ ಸಂದರ್ಭದಲ್ಲಿ ಬಣಜಿಗ ವಟುಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ತಾರತಮ್ಯ ಎಸಗುತ್ತಿದ್ದಾರೆ. ಬಣಜಿಗ ಸಮಾಜದ ಕೊಡುಗೆ, ದಾನದತ್ತಿಗಳು ಇಲ್ಲದಿದ್ದರೆ ಎಷ್ಟೋ ಮಠಾಧೀಶರು ಬೀದಿಗೆ ಬಂದಿರ್ತಿದ್ದರು ಎಂಬುದರ ಬಗ್ಗೆ ಅವರು ಯೋಚಿಸಬೇಕಿದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬಣಜಿಗ ಸಮಾಜಕ್ಕೆ ಪ್ರತ್ಯೇಕ ಪೀಠ ರಚನೆಯಾಗಬೇಕೆಂಬ ಕೂಗು ಕೇಳಿ ಬರ್ತಿದೆ. ಆದರೆ ಇಂತಹ ಪ್ರತ್ಯೇಕ ಪೀಠದ ಅವಶ್ಯಕತೆ ನಮಗಿಲ್ಲ. ಏಕೆಂದರೆ ರಾಜ್ಯದಲ್ಲಿರುವ ಲಿಂಗವಂತ ಮಠಗಳೆಲ್ಲವೂ ಬಣಜಿಗರದ್ದೇ ಆಗಿವೆ. ಈ ಎಲ್ಲ ಮಠಗಳಲ್ಲಿ ಪೀಠಾಧಿಪತಿಗಳಾಗಿ, ಜಗದ್ಗುರುಗಳಾಗಿ ಬಣಜಿಗ ವಟುಗಳೇ ನೇಮಕವಾಗುವಂತಾಗಬೇಕು ಎಂದು ಸ್ಪಷ್ಟ ಅಭಿಪ್ರಾಯವನ್ನ ಮಂಡಿಸಿದವರು ಕೆಆರ್ಪೇಟೆ ತಾಲೂಕಿನ ಕಾಪನಹಳ್ಳಿ ಗವಿಮಠದ ಶ್ರೀ ಸ್ವತಂತ್ರ ಬಸವಲಿಂಗ ಶಿವಯೋಗಿಗಳು. ಅವರು ತಮ್ಮ ಈ ಅಭಿಪ್ರಾಯಕ್ಕೆ ಪುಷ್ಟಿಯಾಗಿ ಹಲವಾರು ವಿಷಯಗಳನ್ನು ಐತಿಹಾಸಿಕ ದಾಖಲೆಗಳೊಂದಿಗೆ ವಿವರಿಸ್ತಾರೆ. ಲಿಂಗವಂತ ಧರ್ಮದ ಬೆಳವಣಿಗೆಯಲ್ಲಿ ಬಣಜಿಗ ಸಮುದಾಯದ ಪಾತ್ರವನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ. ನಾಡಿನೆಲ್ಲೆಡೆ ಮಠಗಳನ್ನು ಕಟ್ಟಿ ಬೆಳೆಸಿದ ಬಣಜಿಗ ಸಮಾಜದ ವಟುಗಳನ್ನು ಮಠದ ಪೀಠಾಧಿಪತಿಗಳಾಗಿ ಮಾಡುವಲ್ಲಿ ನಡೆಯುತ್ತಿರುವ ತಾರತಮ್ಯವನ್ನು ತಮ್ಮ ಅನುಭವ ಸಮೇತ ವಿವರಿಸುತ್ತಾರೆ. ಬಣಜಿಗ ಸಮುದಾಯದ ಇತಿಹಾಸ, ಪ್ರಸ್ತುತ ಪರಿಸ್ಥಿತಿ ಹಾಗೂ ಆಶಯಗಳ ಅರಿವು ನಮಗಿಂದು ಅತ್ಯವಶ್ಯಕ. ಶೆಟ್ಟಿ ಎಂಬೆನೆ ಸಿರಿಯಾಳನ್, ಮಡಿವಾಳನೆಂಬೆನೆ ಮಾಚಯ್ಯನ್ ಎಂದು ಬಸವಣ್ಣನವರು ತಮ್ಮ ವಚನದಲ್ಲಿ ಹೇಳಿರುವಂತೆ ಸಿರಿಯಾಳ ಶೆಟ್ಟಿ ಬಣಜಿಗ ಸಮಾಜದ ಮೂಲ ಪುರುಷ. ಬಣಜಿಗ ಸಮುದಾಯವು ಶೈವ ಪರಂಪರೆಯಲ್ಲಿ ಶಿವನ ಆರಾಧನೆ ಮಾಡಿಕೊಂಡು ಲಿಂಗವಂತ ಸಂಪ್ರದಾಯ ಇನ್ನೂ ಅಸ್ತಿತ್ವಕ್ಕೆ ಬಾರದೇ ಇದ್ದಂತಹ ಕಾಲದಲ್ಲಿ ನಮ್ಮ ಸಮುದಾಯಕ್ಕೆ ಮೂಲ ಪುರುಷ ಆಗಿದ್ದವರು ಸಿರಿಯಾಳ ಶೆಟ್ಟಿ.
ಶೋಷಣಾರಹಿತ ಸಮಾಜ ನಿರ್ಮಾಣದ ಕನಸು ಕಂಡು ಹೋರಾಟ ಮಾಡಿದ ಬಸವಣ್ಣನವರ ನೇರ ಅನುಯಾಯಿಗಳು ಬಣಜಿಗರು. ಬಸವಣ್ಣನವರ ತತ್ವ ಸಿದ್ಧಾಂತಗಳಿಗೆ ಆಕರ್ಷಿತರಾಗಿ ಅವುಗಳನ್ನು ಒಪ್ಪಿಕೊಂಡು ಲಿಂಗವಂತ ಧರ್ಮವನ್ನು ಅಪ್ಪಿಕೊಂಡವರು ಬಣಜಿಗರು. ಬಸವಣ್ಣನವರ ತತ್ವ ಸಿದ್ಧಾಂತಗಳ ಮೂಲ ವಾರಸುದಾರರು ಯಾರಾದರೂ ಇದ್ದರೆ ಅದು ಬಣಜಿಗರು ಮಾತ್ರ. ಇದು ವಾಸ್ತವ ಮತ್ತು ಸತ್ಯ ವಿಚಾರ. ಇವತ್ತಿಗೂ ಬಸವಣ್ಣನವರ ತತ್ವವನ್ನು ತಮ್ಮ ಜೀವಮಾನದ ಉಸಿರಾಗಿಸಿಕೊಂಡು ಆಚರಿಸಿಕೊಂಡು ಬರುವವರು ಬಣಜಿಗರು. ಬಣಜಿಗ ಸಮುದಾಯದ ವ್ಯಕ್ತಿಯಾಗಿ ಲಿಂಗವಂತ ಧರ್ಮದ ಆಚರಣೆಗೆ ಒಳಪಟ್ಟ ನಂತರ ಬಣಜಿಗ ಸಮಾಜದ ಮೂಲ ಪುರುಷನಾಗಿ ತೋರ್ಪಡಿಸಿಕೊಂಡವರು ಆದಯ್ಯ ಶೆಟ್ಟಿ. ಇವರು ಶ್ರೇಷ್ಠ ವಚನಕಾರರು, ಗದಗ್ನವರು ಎಂಬುದು ವಿಶೇಷ. ಹೀಗಾಗಿ ಲಿಂಗವಂತ ಬಣಜಿಗ ಸಮುದಾಯದ ಮೂಲ ಪುರುಷ ಗದಗ್ ಜಿಲ್ಲೆಯವರು. ಬಣಜಿಗ ಸಮುದಾಯದ ಮೊಟ್ಟಮೊದಲ ಸಂಸ್ಕೃತ ವಿದ್ವಾಂಸ ಘನಗೂರಿನ ಷಡಕ್ಷರಿ ದೇವ. ರಾಜಶೇಖರ ವಿಲಾಸ, ಶಬರಶಂಕರ ವಿಲಾಸ ಕೃತಿಗಳ ಮೂಲಕ ಕನ್ನಡ ಸಾಹಿತ್ಯಕ್ಕೆ ವಿಶೇಷ ಕೊಡುಗೆ ನೀಡಿದ್ದವರು. ಬಣಜಿಗ ಸಮುದಾಯದ ಎರಡನೇ ಸಂಸ್ಕೃತ ವಿದ್ವಾಂಸರೆಂದರೆ ನಿರಂಜನ ವಂಶದರ್ಪಣ ಕೃತಿಯ ಕರ್ತೃ ಬಸಪ್ಪ ಶಾಸ್ತ್ರಿಗಳು. ಇವರೂ ಕೂಡ ಗದಗ್ನವರು ಎಂಬುದು ವಿಶೇಷ. ಬಸವಣ್ಣನವರ ಮಾರ್ಗದರ್ಶನದಲ್ಲಿ ಸ್ಥಾಪನೆಗೊಂಡ ವಿರಕ್ತ ಸಂಪ್ರದಾಯದ ಮೊಟ್ಟಮೊದಲ ಪೀಠ ಶೂನ್ಯ ಸಿಂಹಾಸನ. ಇದರ ಮೊಟ್ಟಮೊದಲ ಪೀಠಾಧಿಪತಿ ಅಲ್ಲಮ ಪ್ರಭುಗಳಿಂದ ಹಿಡಿದು ಇಲ್ಲಿಯವರೆಗೂ ನಡೆದುಕೊಂಡು ಬಂದಿರುವ ನಿರಂಜನ ವಂಶದ ಬಗೆಗೆ ಕನ್ನಡಿ ಹಿಡಿದು ತೋರಿಸಿದವರು ಬಸಪ್ಪ ಶಾಸ್ತ್ರಿಗಳು. ನಾವು ವಂಚನೆಯಿಂದ ದೂರ ಇರುವಂತವರು. ಬಣಜಿಗರ ಸ್ನೇಹ ಸುವಿಶಾಲ ಆಲದ ನೆರಳು, ವಿಶಾಲವಾದ ಮನೋಭಾವವುಳ್ಳವರು. ಬಸವಣ್ಣನವರ ಆದರ್ಶಗಳನ್ನು ಅಕ್ಷರಶಃ ಪಾಲಿಸಿಕೊಂಡು ಬಂದ ಸಮಾಜ ಇದು. ಈ ಸಮುದಾಯದಲ್ಲಿ ವಂಚನೆ ಇಲ್ಲ. ಭಗವಂತನೇ ಬಣಜಿಗನಾಗಿ ಭೂಮಿಗೆ ಬಂದು ಈ ಭೂಮಿಯನ್ನ ಒಂದು ವ್ಯಾಪಾರದ ಅಂಗಡಿಯನ್ನಾಗಿಸಿಕೊಂಡು ವಿಶ್ವಾಸ ಪ್ರೀತಿಯ ಮೂಲಕ ಮಾತನಾಡ್ತಿದ್ದ ಎಂದು ಬಸವಣ್ಣನವರು ತಮ್ಮ ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ ಎಂಬ ವಚನದಲ್ಲಿ ಪ್ರಸ್ತಾಪಿಸಿದ್ದಾರೆ. ಮೋಸ ಮಾಡಿ ಬದುಕುವ ಸಮಾಜ ಇದಲ್ಲ. ಚಂಚಲತೆ, ಸಣ್ಣತನ, ಸಂಕೋಚ ಇಲ್ಲಿಲ್ಲ. S Nijalingappa, BS Yediyurappa, Jagadish Shettar ಸೇರಿದಂತೆ ರಾಜ್ಯಕ್ಕೆ 7 ಮುಖ್ಯಮಂತ್ರಿಗಳನ್ನ ಕೊಡುಗೆಯಾಗಿ ನೀಡಿದ ಸಮಾಜ ನಮ್ಮದು. ಇವರಾರು ಅಧಿಕಾರದ ಆಸೆಯಿಂದ ದುಂಬಾಲು ಬಿದ್ದು ಮಂತ್ರಿಯಾದವರಲ್ಲ. ನಂಬಿಕೆಗೆ ಅರ್ಹವಾದ ಸಮಾಜ ಎಂದು ಜನತೆ ಒದಗಿಸಿಕೊಟ್ಟಿದ್ದು. ನಮ್ಮ ಸಮುದಾಯದ ಜನಪ್ರತಿನಿಧಿಗಳು, ನಾಯಕರು ಎಲ್ಲ ಸಮುದಾಯದವರನ್ನ ಪ್ರೀತಿಸುವುದರ ಜೊತೆಗೆ ನಮ್ಮ ಸಮುದಾಯದ ಜನರನ್ನ ತುಸು ಹೆಚ್ಚಾಗಿ ಪ್ರೀತಿಸಬೇಕೆಂಬುದಷ್ಟೇ ನನ್ನ ಕಾಳಜಿ. ಗ್ರಾಮ ಪಂಚಾಯತ್ದಿಂದ ಹಿಡಿದು ರಾಷ್ಟ್ರಮಟ್ಟದ ಅಧಿಕಾರ ದೊರೆತಾಗಲೂ ಬಣಜಿಗ ಸಮಾಜದ ನಾಯಕರು ಸಂಕುಚಿತ ಮನೋಭಾವ ಹೊಂದದೆ ಎಲ್ಲ ವರ್ಗದ ಏಳ್ಗೆಗೆ ಶ್ರಮಿಸಿದ್ದಾರೆ, ಶ್ರಮಿಸುತ್ತಾರೆ ಕೂಡ. ಗದುಗಿನ ತೋಂಟದಾರ್ಯ ಮಠದ ಮೂಲಕರ್ತೃಗಳಾದ ತೋಂಟದ ಸಿದ್ಧಲಿಂಗೇಶ್ವರರು ಹರದನಹಳ್ಳಿಯ ಜ್ಞಾನಾಂಬೆ ಮತ್ತು ಮಲ್ಲಿಕಾರ್ಜುನ ಶೆಟ್ಟಿ ಎಂಬ ಬಣಜಿಗ ದಂಪತಿಯ ಪುತ್ರರು. ಗದಗ್, ಡಂಬಳ, ಬೆಟಗೇರಿಗೆ ಬಂದು ಮಠಗಳನ್ನು ಸ್ಥಾಪನೆ ಮಾಡಿದ್ರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ 8,000 ರಿಂದ 10,000 ಮಠಗಳನ್ನು ಕಾಣಲಿಕ್ಕೆ ಸಾಧ್ಯವಾಗಿರುವುದು ತೋಂಟದ ಸಿದ್ಧಲಿಂಗೇಶ್ವರರಿಂದ ಎಂಬುದನ್ನು ಯಾವತ್ತೂ ಮರೆಯಲು ಸಾಧ್ಯವಿಲ್ಲ.
ಹೋದಲ್ಲೆಲ್ಲ ಒಂದೊಂದು ಮಠಗಳನ್ನು ಅವರು ಸ್ಥಾಪಿಸಿದ್ರು. 701 ವಿರಕ್ತರ ಗುಂಪು ಕಟ್ಟಿಕೊಂಡ್ರು. ಹಳ್ಳಿ ಪಟ್ಟಣ ರಾಜ್ಯಗಳಿಗೆ ಪ್ರಯಾಣ ಕೈಗೊಂಡು ಧರ್ಮ ಪ್ರಚಾರ ಮಾಡಿದ್ರು. ಇವತ್ತು ಕೇರಳದಲ್ಲಿ 15 ಲಕ್ಷ ಲಿಂಗಾಯತರ ಸಮುದಾಯವಿದೆ. ಇದಕ್ಕೆ ಕಾರಣರು ಸಿದ್ಧಲಿಂಗೇಶ್ವರ ಶಿವಯೋಗಿಗಳು. ಇಂತಹ ಶ್ರೀಗಳು ಸಂಸ್ಥಾಪಿಸಿದ ಗದುಗಿನ ತೋಂಟದಾರ್ಯ ಮಠವು ಇವತ್ತು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಏನೇ ಸಾಧನೆ ಮಾಡಿದ್ರೂ ಅದರಲ್ಲಿ 90% ಪಾಲು ಬಣಜಿಗ ಸಮುದಾಯದಿದೆ ಎಂದು ಯಾರೂ ಅಲ್ಲಗಳೆಯುವಂತಿಲ್ಲ. ಹುಬ್ಬಳ್ಳಿಯಲ್ಲಿ 3000 ಮಠದ ಕರ್ತೃ ಗದ್ದಿಗೆಯನ್ನ ಇವತ್ತಿಗೂ ಆರಾಧಿಸಲಾಗ್ತದೆ. ಇದು ಗುರುಸಿದ್ಧ ಶೆಟ್ರ ಗದ್ದುಗೆ ಎನ್ನುತ್ತಾರೆ. ಇದು ನಾ ಹೇಳುವ ಮಾತಲ್ಲ, ಇತಿಹಾಸವೇ ಇದನ್ನ ಹೇಳ್ತದೆ. ಹುಬ್ಬಳ್ಳಿಯ 3000 ಮಠದ ಚರಿತ್ರೆ ಎಂಬ ಪುಸ್ತಕದಲ್ಲಿ ಅವರೇ ಇದನ್ನ ಬರೆದಿದ್ದಾರೆ. ಗುರುಸಿದ್ಧ ಶೆಟ್ಟರ ಸಮಾಧಿ ಇವತ್ತು ಜಗದ್ಗುರು ಕರ್ತೃ ಗುರುಸಿದ್ದೇಶ್ವರರ ಗದ್ದುಗೆಯಾಗಿದೆ ಎಂದು ಇತಿಹಾಸ ಬರೆದಿದ್ದಾರೆ. ಯಾವುದೇ ಒಂದು ಸಮಾಜವನ್ನ ವಿರೋಧಿಸುವುದಾಗಲಿ ಅವಹೇಳನ ಮಾಡುವುದಾಗಲಿ ಬಣಜಿಗರ ಉದ್ದೇಶವಲ್ಲ. ಮನೆಯಲ್ಲಿ ಮಕ್ಕಳು ಉಪವಾಸವಿದ್ರೂ ಒಂದು ತುತ್ತು ತೆಗೆದುಕೊಂಡು ಹೋಗಿ ಗುರುಗಳಿಗೆ ಉಣಿಸಿದವರು, ಉದಾರವಾಗಿ ದಾನದತ್ತಿ ಮಾಡಿದವರು ಈ ಸಮಾಜದವರು. ನಿಮ್ಮ ಬಣಜಿಗ ಸಮಾಜ ಸುಧಾರಿಸಿದ ಸಮಾಜವಾಗಿದ್ದು ನಿಮಗೆ ಯಾಕೆ ಸಂಘಟನೆ ಎಂದು ಕೇಳ್ತಾರೆ. ಇನ್ನೊಬ್ಬರ ಬಗೆಗೆ ನಮಗೆ ಕಿಚ್ಚಿಲ್ಲ, ಯಾವ ದುರುದ್ದೇಶವೂ ನಮಗಿಲ್ಲ. ನಮ್ಮ ಸಮಾಜದ ಯುವಕರಿಗೆ, ಮಕ್ಕಳಿಗೆ ಆಧ್ಯಾತ್ಮಿಕ ಮಾರ್ಗದರ್ಶನ ಮಾಡಲು, ಸರ್ಕಾರಿ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಂಘಟನೆಯ ಅವಶ್ಯಕತೆ ಇದೆ ಅಷ್ಟೇ. ನಮ್ಮ ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದ 50% ಮಂದಿಯನ್ನ ಸಮುದಾಯದ ಮೂಲ ಬೆಳಕಿಗೆ ತರುವುದು, ಸ್ವಂತ ಉದ್ಯೋಗ ಸೃಷ್ಟಿಸಿಕೊಳ್ಳುವುದು, ಸಮಾಜದ ಅಭಿವೃದ್ಧಿಯ ಕಡೆಗೆ ಗಮನ ಹರಿಸುವ ದೃಷ್ಟಿಕೋನವನ್ನು ಸಮಾಜದ ಸಿರಿವಂತರು ಬೆಳೆಸಿಕೊಳ್ಳುವುದು ಅಗತ್ಯವಾಗಿದೆ. ಪ್ರತಿಯೊಬ್ಬರೂ ಸ್ವರ್ಗಕ್ಕೆ ಹೋಗಲು ಇಚ್ಛಿಸ್ತಾರೆ, ಆದರೆ ಸಾಯಲು ಯಾರೂ ಸಿದ್ಧರಿರೋಲ್ಲ. ಈ ತರಹದ ದ್ವಂದ್ವ ನಿಲುವುಗಳಿಲ್ಲದ ಸಮಾಜ ರೀ ನಮ್ಮದು. ಇಲ್ಲಿ ಪ್ರತಿಭೆಗಳಿಗೆ ಕೊರತೆ ಇಲ್ಲ. ತತ್ವಾಧಾರಿತ, ಬದ್ಧತೆಯುಳ್ಳ ಹಾಗೂ ಸಾಮಾಜಿಕ ದೃಷ್ಟಿಕೋನವನ್ನು ಬದಲಿಸುವ ತಾಕತ್ತಿರುವ ಸಮಾಜ ರೀ ನಮ್ಮದು. ನಾನೂ ಒಬ್ಬ ಬಣಜಿಗರ ಮಗಳಾಗಿ, ಅಲ್ಲಲ್ಲ, ಒಬ್ಬ ಬಣಜಿಗಳಾಗಿ ನನ್ನೂರು ಸಿಂದಗಿಯ ಬಗ್ಗೆ ಹೇಳಬೇಕೆಂದರೆ ತಾಲೂಕಿನ ಅಸಂಖ್ಯ ಮಕ್ಕಳ ಶೈಕ್ಷಣಿಕ ಸಾಧನೆಯ ಕೇಂದ್ರ ಬಿಂದುವಾದ ಸಾರಂಗಮಠದ ಪೂಜ್ಯ ಶ್ರೀ ಚನ್ನವೀರ ಮಹಾಸ್ವಾಮೀಜಿಗಳು ಕೂಡ ಬಣಜಿಗರೇ ಅಲ್ಲವೇ? ಇದು ಯಾವುದೇ ಸಮಾಜದ ಭೇದ ಭಾವವಲ್ಲ, ಬರೀ ನಮ್ಮ ಸಮಾಜದ ಬಗ್ಗೆ ನಮಗಿರುವ ಹೆಮ್ಮೆ ಅಷ್ಟೇ. ಬಸವಣ್ಣನವರ ಆಸೆಯಂತೆ ಇಲ್ಲಿ ಜಾತಿಯಾಗಲಿ ಸಣ್ಣತನವಾಗಲಿ ಇಲ್ಲವೇ ಇಲ್ಲ. ಅಂದಹಾಗೆ ನಾನು ನಿಮ್ಮ ಮನೆ ಮಗಳು ಸುಕೃತಾ ಪಟ್ಟಣ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ. ಶರಣು ಶರಣಾರ್ಥಿ.